ನೋಡ್ರಿ, ಈಗ ಪುಂಡಿ ಪಲ್ಯ ಮಾಡೋದಕ್ಕೆ ಪುಂಡಿ ಪಲ್ಯ ತೊಗೊಂಡೇನಿ ನೋಡ್ರಿ. ಇದು ನಾವು ನಮ್ಮ ಮನೆಯಲ್ಲೇ ಬೆಳೆದಿರುವಂಥ ಪುಂಡಿ ಪಲ್ಯ ರೀ. ನಮ್ಮ ಮನೆಗೆ ಖರೀದಿ ತಂದಿಲ್ರಿ ನಾವು, ನಮ್ಮ ಜಾಗದಾಗ ಹಾಕಿದ್ರಿ, ಅಲ್ಲಿ ಚಂದ ಬೆಳೆದದ್ರಿ, ಅದನ್ನೇ ತೊಗೊಂಡೇನಿ. ನೀನು ರಾತ್ರಿನೇ ಇದನ್ನು ಕಡ್ದಿಟ್ಟು ತೊಳೆದು ಇಟ್ಟೇನಿ ರೀ, ಒಣಗ್ಲಿಕ್ಕೆ ಕ್ಲೀನಾಗಿ ತೊಳೆದಿಟ್ಟೇನಿ ರೀ ಇದನ್ನು ರಾತ್ರಿನೇ. ಈಗ ಪುಂಡಿ ಪಲ್ಯನ ಕುದಿಸ್ಬೇಕ್ರಿ. ಅದಕ್ಕೆ ಫಸ್ಟು ಏನೇನು ತೊಗೊಂಡೇನಿ ತೋರಿಸ್ತೇನೆ ರೀ. ನಾಲ್ಕು ಥರದ ದಾಣಿ ದಪ್ಟಿ ಅಂದ್ರೆ ದಾಣಿಗಳು ಹಾಕಿ ಇದನ್ನು ಮಾಡ್ಲಕತ್ತೀನಿ. ಇದನ್ನು ನಾವು ಸ್ಪೆಷಲಾಗಿ ಮಾಡೋದಂದ್ರೆ ನಾವು ಎಳ್ಳು ಅಮಾವಾಸ್ಯೆಗೆ ಮಾಡ್ತೀವಿ ರೀ. ಕಡಬ ಬಜ್ಜಿ ಅಂತ ಹೇಳಿ ಮಾಡ್ತೀವಿ ರೀ ನಾವು, ಬಜ್ಜಿ ಅಂತೀವಿ ರೀ ಅದಕ್ಕೆ. ಆ ಟೈಮ್ನಾಗ ಮಾಡ್ತೀರಿ. ಈಗ ಇನ್ನು ಕಾಳು ನಾಲ್ಕೇ ಐಟಮ್ ಅವ ರೀ. ಆ ಟೈಮ್ನಾಗ ಹಸಿ ತೊಗರಿ ಹಾಕ್ತೀವಿ ರೀ. ಮತ್ತು ಹುಳಿ ಬಾರಿಕೆ ಇರ್ತಲ್ಲ ರೀ, ಹೊಲಗಳ್ದಾಗ ಸಣ್ಣ ಸಣ್ಣ ಬಾರಿಕೆ ತಿಂದಿರ್ತೀರಿ, ನಿಮ್ಗೆ ಗೊತ್ತಿರ್ತದೆ ರೀ. ಆ ಬಾರಿಕೆ ಹಾಕ್ತೀವಿ ರೀ, ಎಲ್ಲ ರೀತಿಲೂ ಹಾಕ್ತೀವಿ ರೀ. ಈಗ ಸದ್ಯಕ್ಕೆ ನಾಲ್ಕು ಕಾಳು ಅದಾವೆ ರೀ. ಯಾವ್ಯಾವ ಅಂತ ಹೇಳ್ತೀನಿ ನೋಡ್ರಿ. ಇದು ಹುರ್ಲಿ ಕಾಳು ರೀ. ಹಾಗೆ ಇವು ಮೆಟ್ಗಿ ಕಾಳು ರೀ. ಮೆಟ್ಗಿ ಅಂತ ನಾವು ಅಂತೀವಿ ರೀ, ಕೆಲವೊಬ್ರಿಗೆ ಗೊತ್ತಾಗಲ್ಲ ರೀ. ಇನ್ನೊಂದು ಹೆಸರು ಏನಂದ್ರಿ ಮುಕುಣಿ ಅಂತ ಕರಿತಾರೆ ರೀ ಇವಕ್ಕೆ, ಮುಕುಣಿ ಕಾಳು ರೀ. ಹಾಗೆ ಇವು ತೊಗರಿ ರೀ, ಅಪಟ ತೊಗರಿ ಅವ ರೀ. ಇವು ತೊಗರಿ ಬೇಳೆ ಅವ ರೀ. ಇಷ್ಟನ್ನು ಹಾಕಿ ಮಾಡ್ಲಕತ್ತೀನಿ ರೀ. ಟೇಸ್ಟ್ ಮಾತ್ರ ಸೂಪರಾಗಿ ಆಗ್ತದೆ ರೀ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಇದ್ರ ಕಾಂಬಿನೇಷನ್ ಅಂದ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿನೂ ನಡೀತದ್ರಿ, ಆದ್ರೆ ಅದಕ್ಕಿಂತ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಜೋಳದ ಕಡುಬು ರೀ. ಅದನ್ನು ಮಾಡ್ತೇನೆ ರೀ ಇವತ್ತು. ಪುಂಡಿ ಪಲ್ಯ ಅಂದ್ರೆ ನಾವು ಹೇಳ್ತೀವಿ ರೀ, ನಾವು ಕಡಬ ಬಜ್ಜಿ ಅಂತೀವಿ ರೀ. ಅದೇ ರೀತಿ ಹೇಳ್ತೀನಿ ರೀ. ಪುಂಡಿ ಪಲ್ಯದ ಬಜ್ಜಿ ಮತ್ತು ಜೋಳದ ಹಿಟ್ಟಿನ ಕಡುಬು ಮಾಡಕತ್ತೀನಿ ರೀ ಇವತ್ತು. ನಿಮಗೋಸ್ಕರನೇ ಮಾಡಕತ್ತೀನಿ, ಸ್ಪೆಷಲಾಗಿ ತೋರಿಸ್ಬೇಕಂತ ಹೇಳಿನಿ. ಈಗ ಇವತ್ತು ಇದು ರೆಸಿಪಿ ರೀ. ಈ ರೆಸಿಪಿ ನಿಮಗೆ ತಿಳಿಸ್ಬೇಕಂತೇಳಿ ಮಾಡ್ಲಕತ್ತೀನಿ ರೀ. ಬರ್ರಿ, ಈಗ ಇದನ್ನು ಮಾಡೋದು ಯಾವ ರೀತಿ ಅಂತ ತೋರಿಸ್ತೇನೆ ರೀ. ಆಲ್ರೆಡಿ ನಾ ಈಗ ಇಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಟೀನಿ ರೀ ಬಿಸಿ ಆಗ್ಲಕ್ಕ. ಈ ನೀರು ಹೊಯ್ದಾಡ್ಲಕತ್ತವ ಅಂದ್ರೆ ಈ ಏನು ದಾಣಿಗಳು ತೊಗೊಂಡಿವಲ್ರಿ, ಈ ದಾಣಿಗಳನ್ನ ಈ ಬಿಸಿ ನೀರೊಳಗೆ ಹಾಕಿ ಕುದಿಸ್ಕೊತೀನಿ ರೀ. ಫಸ್ಟಿಗೆ ಒಂದು ಎರಡು ವಿಸಿಲ ದಾಣಿಗಳು ಕುದಿಸ್ಕೊತೀನಿ ರೀ. ಆಮ್ಯಾಗ ಪುಂಡಿ ಪಲ್ಯ ಅಂತೂ ಕಡಿಗೆ ಕುದಿಸ್ತೇನೆ ರೀ. ಯಾಕೆ ಕೆಲವೊಂದು ಸಲ ಹುಳಿ ಇರ್ತದೆ ರೀ, ಫಸ್ಟ್ ಟೈಮ್ ಮಾಡ್ತೀವಲ್ರಿ, ಗೊತ್ತಾಗಂಗಿಲ್ಲ ರೀ. ಅದಕ್ಕೆ ಕಡಿಗೆ ಕುದಿಸ್ಬಿಟ್ಟು ಅದಕ್ಕೆ ಹಾಕ್ತೇನೆ ರೀ ಆಮ್ಯಾಗ. ಈಗ ಫಸ್ಟ್ ನೀರು ಹೆಸ್ರು ಬರಲಿ, ದಾಣಿಗಳು ಹಾಕಂಬ್ರಿ. ಹಾಗೆ ಪುಂಡಿ ಪಲ್ಯ ಕಡುಬ ಅಂದ್ರೆ ನಾವು ಹಳ್ಳಿ ಸ್ಟೈಲಲ್ಲಿ ಹೇಳ್ಬೇಕಂದ್ರೆ ಕಡಬ ಬಜ್ಜಿ ಯಾರಿಗೆಲ್ಲ ಇಷ್ಟ ರೀ ಅವರು ಕಮೆಂಟ್ ಮಾಡಿರಿ, ತಿಳಿಸ್ರಿ ನಮಗೆ. ನಮಗಂತೂ ಭಾಳ ಇಷ್ಟ ರೀ. ಎಳ್ಳು ಅಮಾವಾಸ್ಯೆಗೆ ಹೊಲ್ದಾಗ ಚರಗ ಹೊಡಿತಾರೆ ನೋಡ್ರಿ, ಆ ಟೈಮ್ನಾಗ ಸ್ಪೆಷಲಾಗಿ ಮಾಡ್ತೀವಲ್ರಿ, ಮಸ್ತ್ ಮಸ್ತ್ ಆತವ್ರಿ. ಅದೇ ರೀತಿ ನೀವು ಯಾರಾದರೂ ನಿಮ್ಮಲ್ಲಿ ನೀವು ಚರಗ ಹೊಡೆದಿರಿ, ಹಾಗೆ ಹೊಲಗಳ್ದಾಗ ಕೂತು ಈ ರೀತಿ ಕಡಬ ಬಜ್ಜಿ ಊಟ ಮಾಡಿದ್ರಂದ್ರೆ ನಮ್ಮ ಕಮೆಂಟ್ನಾಗ ತಿಳಿಸ್ರಿ. ನೋಡ್ರಿ, ಈಗ ನೀರು ಹೊಯ್ದಾಡ್ಲಕತ್ತಾವ್ರಿ. ಈಗ ಫಸ್ಟಿಗೆ ತೊಗರಿ ಹಾಕ್ತೇನೆ ರೀ. ಆಮೇಲೆ ಮುಕ್ಣಿ ಹಾಕ್ತೇನೆ ರೀ, ಅಂದ್ರೆ ಮೆಟ್ಗೆ ಕಾಳು ರೀ. ಆಮ್ಯಾಗ ಹುರ್ಲಿ ಕಾಳು ಹಾಕ್ತೇನೆ ರೀ. ಎಲ್ಲ ಥರದ ಅಂದ್ರೆ ದವಸ ಧಾನ್ಯಗಳು ಹಾಕಿ ಮಾಡಿದ್ರೆ ಪುಂಡಿ ಪಲ್ಯ ಮಸ್ತ್ ಆಗ್ತದೆ ರೀ. ಈಗ ಸ್ವಲ್ಪ ತೊಗರಿ ಬ್ಯಾಳಿ ಹಾಕ್ತೇನೆ ರೀ. ಇವು ಇಷ್ಟನ್ನು ಕುದಿಸ್ಕೋಬೇಕ್ರಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಕುದಿಯೋ ಟೈಮ್ನಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಸ್ವಲ್ಪ ಸಾಕ್ರಿ, ಅಂದ್ರೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ರೆ ಸಾಕ್ರಿ ಇದಕ್ಕೆ. ಈಗ ಇದಕ್ಕೆ ಮುಚ್ಚಿ ಬಿಡಮ್ರಿ, ಇದು ಕುದಿಬೇಕ್ರಿ.
ಒಂದು ಅಥವಾ ಎರಡು ವಿಸಿಲ್ ಸಾಕ್ರಿ. ಆಮ್ಯಾಗ ನಾವು ಎಲ್ಲನೂ ಹಾಕೊಂಡು ಒಂದು ಸೀಟಿ ತೊಗೊಳಮ್ರಿ. ಯಾಕಂದ್ರೆ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ ಅದು. ಆಮ್ಯಾಗ ಒಂದು ಸೀಟಿ ಹಾಕಿದ್ರೆ ಪುಂಡಿ ಪಲ್ಯ ರೆಡಿ ಆಗಿಬಿಡ್ತು ನೋಡ್ರಿ. ಈಗ ಬ್ಯಾಳೆ ಕುದ್ದಾವ ನೋಡ್ರಿ, ಎಲ್ಲ ನೋಡ್ರಿ ಕುದ್ದಾವ್ರಿ. ಈಗ ಇದಕ್ಕೆ ಪುಂಡಿ ಪಲ್ಯ ಹಾಕಂಬ್ರಿ. ಪುಂಡಿ ಪಲ್ಯ ಮತ್ತು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕುದಿಸ್ಕೊಂಡೇನ್ರಿ ಕಡೆಗೆ. ಈಗ ಇದನ್ನು ಇದಕ್ಕೆ ಹಾಕ್ಬಿಡಮ್ರಿ. ಎಲ್ಲ ಒಟ್ಟಿಗೆ ಹಾಕಿ ಕುದಿಸಮ್ರಿ. ಈಗ ಕೊತ್ತಂಬರಿ ಹಾಕ್ಲಿಕತ್ತೀನಿ ನೋಡ್ರಿ. ಹಿಂಗೆ ಇದಕ್ಕೆ ಸ್ವಲ್ಪ ಅರ್ಶಿಣ ಹಾಕ್ತೇನೆ ರೀ. ಅರ್ಶಿಣ ಹಾಕಿ ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂಬ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನ್ರಿ. ಈಗ ನೋಡ್ರಿ, ಬೆಳ್ಳುಳ್ಳಿ ಹಾಕ್ತೀನಿ ನೋಡ್ರಿ. ಇದಕ್ಕೆ ಕುಟ್ಟಿ ಇಟ್ಕೊಂಡೇನ್ರಿ, ಬೆಳ್ಳುಳ್ಳಿ ಹಾಕೇನ್ರಿ. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಂಬ್ರಿ. ಇದ್ರಾಗೆ ಎಲ್ಲ ಹಾಕಿಬಿಟ್ಟು ಕುದಿಸಿದ್ರೆ ಪುಂಡಿ ಪಲ್ಯ ರೆಡಿ ಆಗ್ತದ್ರಿ. ಮತ್ತು ಈಗ ಜೀರಿಗೆ ಹಾಕಂಬ್ರಿ. ಜೀರಿಗೆನ ಈ ರೀತಿ ಕೈಯಾಗ ತಿಕ್ಬಿಟ್ಟು ಹಾಕ್ಬೇಕ್ರಿ. ನೋಡ್ರಿ, ಈ ರೀತಿ ಮಾಡಿ ಇದ್ರೊಳಗೆ ಹಾಕ್ಬಿಡಮ್ರಿ. ಈಗ ಈ ಸ್ವಲ್ಪ ನೀರು ಹಾಕ್ತೀನಿ. ಬಿಸಿ ನೀರು ಅವ ರೀ ಇವು, ಬಿಸಿ ಮಾಡಿರೋಂಥ ನೀರು ಅವ ರೀ. ಇಷ್ಟನ್ನು ಹಾಕಿ ಮುಚ್ಚಿಬಿಡಮ್ರಿ. ಈಗ ಇದಕ್ಕೆ ಮುಚ್ಚಿ ಒಂದು ಎರಡು ವಿಸಿಲ್ ಚಾಲು ಮಾಡಮ್ರಿ. ಎರಡು ವಿಸಿಲ್ ಬಂದ್ರೆ ಪುಂಡಿ ಪಲ್ಯ ರೆಡಿ ಆಗ್ತದ್ರಿ. ನೋಡ್ರಿ, ಈಗ ಇದು ರೆಡಿ ಆಗೈತ್ರಿ. ಎರಡು ಸೀಟಿ ಮಾಡಿ ಬಂದ್ ಮಾಡೀನಿ ನೋಡ್ರಿ. ಈ ರೀತಿ ಆಗೈತ್ರಿ. ಈಗ ಇದನ್ನ ಮುಗಿಸಿದ್ರ ಪುಂಡಿ ಪಲ್ಯ ರೆಡಿ ಐತ್ರಿ. ಈಗ ಇದನ್ನ ಮುಗಿಸೋದನ್ನ ತೋರಿಸ್ತೇನೆ ರೀ. ನೋಡ್ರಿ, ಈ ಗೋಟುಣಿಗೆ ತೊಗೊಳೋದ್ರಿ. ಈ ಥರದ ಗೋಟುಣಿಗೆದಿಂದ ಇದ್ರ ಸಹಾಯದಿಂದ ಇದು ಮುಗ್ಚಂಬ್ರಿ. ನೋಡ್ರಿ, ಈ ರೀತಿ ಮುಗಿಸ್ಬೇಕ್ರಿ. ಎಲ್ಲ ಕಡೆ ಎಲ್ಲನೂ ಮಿಕ್ಸ್ ಆಗಿ ಸಖತ್ತಾಗಿ ಆಗ್ತದ್ರಿ ಅವಾಗ. ನೋಡ್ರಿ, ಈ ರೀತಿ ಮಾಡ್ಬೇಕ್ರಿ. ಒಟ್ಟಕದಾಗ ಆದ್ರೆ ತಳಗಿಟ್ಟು ಈ ರೀತಿ ಇದು ಮಾಡ್ತಾರೆ ರೀ. ಇದು ಕುಕ್ಕರ್ದಲ್ರಿ, ಸ್ವಲ್ಪ ಸಾವಕಾಶ ಮಾಡ್ಬೇಕು, ಇಲ್ಲ ಚೆಲ್ತದ್ರಿ. ನೋಡ್ರಿ, ಈ ರೀತಿ ಮುಗಿಸ್ಕೋಬೇಕ್ರಿ. ಅವಾಗ ಪುಂಡಿ ಪಲ್ಯ ಸಣ್ಣ ಆಗ್ತದ್ರಿ, ಎಲ್ಲ ಕಡೆ ಮಿಕ್ಸ್ ಆಗ್ತದ್ರಿ ಚೆಂದಾಗಿ. ನೋಡ್ರಿ, ಎಷ್ಟು ಮಸ್ತ್ ಸ್ಮೆಲ್ ಮಾತ್ರ ಮಸ್ತಾಗಿ ಬರ್ಲಿಕತ್ತದ್ರಿ. ನೋಡ್ರಿ, ಈ ರೀತಿ ಕಾಣ್ತದ ನೋಡ್ರಿ. ನೋಡಿ, ಮಸ್ತ್ ಮಸ್ತ್ ಆಗ್ಯದ್ರಿ ಪುಂಡಿ ಪಲ್ಯ ಮಾತ್ರ. ನೋಡ್ರಿ, ನೀವು ಬೇರೆ ಥರ ಕಡಲೆಕಾಳು ಈ ಥರದ್ದೆಲ್ಲ ಹಾಕೋಬೋದು ರೀ. ಅಂದ್ರೆ ಸ್ವಲ್ಪ ಮೊದಲೇ ನೆನೆ ಇಡ್ಬೇಕಾಗ್ತದೆ ಅವೆಲ್ಲ. ನೆನೆ ಇಟ್ಟು ಹಾಕ್ಬೇಕಾಗ್ತದೆ. ಯಾಕಂದ್ರೆ ಹುರುಳಿಕಾಳು, ಮೆಟಿಗೆ ಕಾಳು ಎಲ್ಲ ಸ್ವಲ್ಪ ಜಲ್ದಿನೇ ಕುದಿತಾವ್ರಿ. ಕಡಲೆ ಆಯಿತು, ತೊಗರಿ ಬ್ಯಾಳೆ, ತೊಗರಿನೂ ಜಲ್ದಿ ಕುದಿಯಲ್ರಿ. ಅವು ಸ್ವಲ್ಪ ಬಿಸಿ ನೀರಾಗ ನೆನೆ ಇಟ್ಕೊಂಡೆ ಅಂದ್ರೆ ಚಲೋ ಆಗ್ತದ್ರಿ. ನೋಡಿರಿ, ಈ ರೀತಿ ಮಾಡೋದ್ರಿ. ಆಯ್ತು ನೋಡ್ರಿ, ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಎಷ್ಟು ಸಖತ್ತಾಗಿ ಕಾಣತ್ತದ್ರಿ ನೋಡ್ರಿ. ಇದ್ರ ಜೋಡಿ ಕಡುಬು ತಿಂತಿದ್ರೆ ಭಾರಿ ಸೂಪರ್ ಕಾಂಬಿನೇಷನ್ ಅದ ರೀ. ಈಗ ಇದು ಮುಗ್ದದ್ರಿ, ಇದನ್ನ ಇಳಿಸ್ತೀನಿ ರೀ ಇನ್ನು. ನೋಡ್ರಿ ಫ್ರೆಂಡ್ಸ್, ಈಗ ಪುಂಡಿ ಪಲ್ಯ ಮಾಡೋದಂತೂ ಆಗೈತ್ರಿ. ಈಗ ಕಡುಬಿಗೆ ರೆಡಿ ಮಾಡ್ಲಕತ್ತೀನಿ ರೀ. ಅದನ್ನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬರ್ರಿ. ಫಸ್ಟಿಗೆ ಹಿಟ್ಟು ಚಳಸ್ಕೊತೀನಿ ರೀ. ಹಾಗೆ ನೀರು ಜಿಗಿ ಇಡ್ತೀನಿ ರೀ. ಜಿಗಿ ಇಟ್ಟು ನೋಡ್ರಿ, ಈಗ ನೀರ ಜಿಗಿ ಇಡ್ಲಕತ್ತೀನಿ ರೀ. ನಾವು ಹಿಟ್ಟು ಚಳಸ್ಕೋವರೆಗೂ ನೀರು ಜಿಗಿ ಬರ್ತದ್ರಿ, ಅಲ್ಲಿವರೆಗೂ ಹಿಟ್ಟು ಚಳಸ. ನೋಡ್ರಿ, ಈಗ ಇಲ್ಲಿ ಹಿಟ್ಟು ಚಳಸ್ಕೊಳಕತ್ತೀನಿ ರೀ. ಕ್ಲೀನಾಗಿ ಎಲ್ಲ ಹಿಟ್ಟು ಚಳಸ್ಕೊಂಡು ಜಿಗಿ ಹಾಕಿ ನಾದದ್ರಿ. ಈ ರೀತಿ ಪೂರ ಹಿಟ್ಟ ಸೋಸ್ಕೋತೀನಿ ರೀ. ನೋಡ್ರಿ, ಈಗ ಹಿಟ್ಟು ಚಳಸ್ಕೊಂಡು ಆಗ್ಯದ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂಬ್ರಿ. ಜೋಳದ ಹಿಟ್ಟು ಮಾಡ್ಬೇಕಾದ್ರೆ ನಾವು ಉಪ್ಪು ಹಾಕಂಗಿಲ್ರಿ. ಇವು ಅಂದ್ರೆ ರೊಟ್ಟಿ ಮಾಡ್ಬೇಕಾದ್ರೆ ರೀ, ಅದ್ರ ಕಡುಬಿಗೆ ಉಪ್ಪು ಹಾಕ್ಬೇಕ್ರಿ. ಅಂದ್ರೆ ಕಡುಬ ಚಂದ ಆಗ್ತಾವ್ರಿ, ಇಲ್ಲಾಂದ್ರೆ ಸಪ್ಪು ಸಪ್ಪು ಆಗ್ಬಿಡ್ತಾವ್ರಿ. ಎಷ್ಟು ಬೇಕಷ್ಟು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂಬ್ರಿ. ಇದಕ್ಕೆ ಉಪ್ಪು ಹಾಕಿ ಆಗೈತ್ರಿ. ಉಪ್ಪು ಹಾಕ್ಬಿಟ್ಟು ಈ ರೀತಿ ಫುಲ್ ಮಿಕ್ಸ್ ಮಾಡ್ಬೇಕ್ರಿ. ಅವಾಗಲೇ ಉಪ್ಪು ಎಲ್ಲ ಕಡೆಗೆ ಆಗ್ತದ್ರಿ. ಈ ರೀತಿ ಮಿಕ್ಸ್ ಮಾಡಿ ಇದಕ್ಕೆ ಜಿಗಿ ಬಂದಂದ್ರೆ ಜಿಗಿ ಹಾಕ್ಬೇಕು. ಜಿಗಿ ಹಾಕಿ ನಾದ್ಬೇಕು. ಅದ್ರ ಸ್ಪೆಷಲ್ ಇದು ಏನಂದ್ರಿ, ಜಿಗಿದಾಗೆ ನಾದ್ಬೇಕ್ರಿ ಇದು ಹಿಟ್ಟ. ಅವಾಗ ಮಸ್ತ್ ಆಗ್ತಾವ್ರಿ ಕಡುಬು ಮಾತ್ರ. ತಣ್ಣೀರು ಹಾಕೋಕ್ಕಿಂತ ಬಿಸಿ ನೀರೊಳಗೆ ನಾದ್ಕೊಂಡು ಅಂದ್ರೆ ಸ್ವಲ್ಪ ಅಳಸ್ ಮಾಡ್ಬೇಕ್ರಿ. ಅಳಸ್ ಮಾಡಿದೆ ಅಂದ್ರೆ ಭಾಳ ಮೆತ್ತಗೆ ಆತಾವ್ರಿ ಕಡುಬು, ಇಲ್ಲಾಂದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಆತಾವ್ರಿ. ನೀರು ಹೆಸರು ಬಲ್ರಿ. ಈಗ ಹೆಸರು ಬಂದ್ಮ್ಯಾಗ ಹಾಕ್ತೇನೆ ರೀ. ಈಗ ನೋಡ್ರಿ, ನೀರ ಜಿಗಿ ಬಂದಾವ್ರಿ. ಈಗ ಹಿಟ್ಟಿಗೆ ಈಗ ನೀರು ಹಾಕಂಬ್ರಿ ಇದಕ್ಕೆ. ನೋಡ್ರಿ, ಈ ರೀತಿ ನೀರು ಜಿಗಿ ಹಾಕೊಳ್ಳೋದು, ಜಿಗಿ ಹಾಕೊಂಡು ಕಲಸ್ಕೊಳ್ಳೋದ್ರಿ. ಸ್ವಲ್ಪ ಸ್ವಲ್ಪ ಹಾಕೋರಿ, ಇಲ್ಲಾಂದ್ರೆ ಅದು ಒಡೆದ್ಬಿಟ್ಟು ಚೆಲ್ತದ್ರಿ. ಅದು ತುಂಬ ಹಾಕಿ ಕಲ್ಸೋದ್ರಿ. ಆಮ್ಯಾಗ ಬೇಕಾದಂಗೆ ಬೇಕಾದಂಗೆ ಹಾಕೋಬೋದ್ರಿ. ನೋಡ್ರಿ, ಈ ರೀತಿ ಕಲ್ಸ್ಕೊಳಮ್ರಿ. ಇದು ವರ್ಷಕ್ಕೊಮ್ಮೆ ಅಂದ್ರೆ ತಿನ್ಬೇಕಂದ್ರೆ ಮಾಡ್ಕೋತಾರೆ. ಆದ್ರೆ ಹೆಚ್ಚಾಗಿ ಮಾಡೋದು ಎಳಮಸಿ ಹಬ್ಬದ ದಿನನೇ ಮಾಡ್ತಾರೆ. ಅವ್ರವ್ರ ಇಷ್ಟ ರೀ, ಯಾವಾಗಾರ ತಿನ್ನಿಸ್ಬೇಕು ತಿನ್ಬೇಕು ಅನ್ಸಿದ್ರೆ ಮಾಡ್ಕೊಂಡು ತಿಂತಾರೆ. ಆದ್ರೆ ಜಾಸ್ತಿ ಮಾಡಂಗಿಲ್ಲ ರೀ ಇವು. ವರ್ಷಕ್ಕೊಮ್ಮೆ ಮಾಡ್ದಂಗೆ ಮಾಡ್ತಾರೆ. ಇಷ್ಟಪಟ್ಟು ತಿನ್ನೋರು ಕೆಲವೊಂದು ಸಲ ಮಾಡ್ಕೋತಾರೆ. ಆದ್ರೆ ನಾವು ಹಬ್ಬದಾಗ ಮಾಡೋ ರೀತಿ ಆಗಂಗಿಲ್ಲ ರೀ. ಅವತ್ತು ಮಾಡೋದು ಮಾತ್ರ ಸ್ಪೆಷಲ್ ಆಗಿ ಆಗ್ತಾರೆ ಅದೇನು. ಈ ರೀತಿ ಕಲ್ಸ್ಕೊಳ್ಳೋದ್ರಿ. ಈ ಪೂರ ಹಿಟ್ಟ ಹಿಂಗೆ ಪೂರ ಕಲ್ಸ್ಕೊಂಡ್ಬಿಡಮ್ರಿ.
ಏ ಅದು ಹಿಟ್ಟಿಸದು ನಿರ್ಮಾಲ್ಯದು.
ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೇನೆ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು, ನೀರು ಮೈಲ ಖಾಲಿ ಆಗ್ಯದ ನೋಡ್ರಿ.
ಏಯ್ ನಿರ್ಮಾಲ್ಯದು ಅದು ತೊಳೆಯೋದು.
ಈ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ.
ಇದೇ ಹಾಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡಮ್ರಿ ಹಿಂಗೆ. ಒಂದು ಸ್ವಲ್ಪ ಅಳಸ್ ನಾದ್ಬೇಕ್ರಿ ಹಿಟ್ಟು. ಇದು ಭಾಳ ಚಂದ ಆತವ್ರಿ ಅಳಸ್ ನಾದ್ರೆ. ಗಟ್ಟಿ ನಾದ್ಲೇಬಾರ್ದ್ರಿ ಇದು ಹಿಟ್ಟ. ಗಟ್ಟಿ ನಾದಿದೇವು ಅಂದ್ರೆ ನಾವು ಯಾವ ರೀತಿ ಗಟ್ಟಿ ನಾದ್ತೀವಲ್ರಿ, ಕಡುಬುನು ಅದೇ ರೀತಿ ಗಟ್ಟಿಯಾಗಿ ಬಿಡ್ತಾವ್ರಿ. ನಾವು ಚಂದ ಅಳಸ್ ನಾದ್ಕೋಬೇಕ್ರಿ, ಕಡುಬುನು ಮೆತ್ತಾಗ ಭಾಳ ಚಂದ ಬರ್ತಾವ್ರಿ. ಹಳ್ಳಿ ಬಂದಂಗೆ ಅಷ್ಟು ಮೆತ್ತಗಾಗ್ತಾವ್ರಿ ನೋಡ್ರಿ. ಈಗ ಪೂರ ಕಲ್ಸಮ್ರಿ. ಇನ್ನು ಬರೀ ನಾಷ್ಟ ಇಷ್ಟು ಮಾಡಿದೇವ್ರಿ, ಉಪ್ಪಿಟ್ಟು ಮಾಡಿದೇವ್ರಿ. ಹಾಗೆ ಎಣ್ಣೆ ಹೊಡ್ಲಿಕ್ಕೆ ಹೋದ್ರಿ ನಮ್ಮ ಮನೆಯವ್ರು ಹೊಲಕ್ಕೆ. ಹಾಗೆ ಅವ್ರಿಗೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿ ಕಟ್ಟೀನಿ ರೀ. ಅಡುಗೆ ಬೇರೆ ಏನೂ ಮಾಡಿಲ್ಲ ರೀ. ಉಪ್ಪಿಟ್ಟು ಚಿತ್ರಾನ್ನ ಎರಡೇ ಮಾಡೀನಿ ರೀ. ಉಪ್ಪಿಟ್ಟು ತಿಂದ್ಬಿಟ್ಟು ಚಿತ್ರಾನ್ನ ಕಟ್ಕೊಂಡು ಹೋಗ್ಯಾರ ಅವರು. ನಾ ಬಟ್ಟೆ ಬಂಡೆ ಅವ ರೀ. ನಮ್ಮ ತಂಗಿ ಮತ್ತು ನನ್ನ ಮಗಳು ಕಲ್ತು ಬಟ್ಟೆ ಒಗ್ಲಿಕತ್ತಾರ ರೀ. ಈಗ ನಾನು ಅಡುಗೆ ಮಾಡ್ಬೇಕಂತೇಳಿ ಅಡುಗೆ ಮಾಡ್ಲತ್ತೀನಿ ಅವ್ರ ಬಟ್ಟೆ ಒಗ್ಲಿಕತ್ತಿದ್ದಕ್ಕಾಗಿ. ನೋಡ್ರಿ, ಈ ರೀತಿ ನಾದ್ಕೊಳ್ಳೋದ್ರಿ. ಸುಡ್ತದ್ರಿ, ಒಂದು ಸ್ವಲ್ಪ ಹುಷಾರ್ಲಿಂದ ಕಲಸ್ಬೇಕ್ರಿ. ಒಂದು ಸ್ವಲ್ಪ ಆರ್ಲಕ್ಕೂ ಬಿಡ್ಬೇಕ್ರಿ ಇದು. ಹಾಗೆ ಕೈ ಸುಡ್ತದ್ರಿ, ನೀ ಜಿಗಿ ಇರ್ತದಲ್ರಿ, ಬಕ್ಕುಳ್ ಸುಡ್ತದ್ರಿ ಕೈ. ಈ ರೀತಿ ಕಲಸ್ಬಿಟ್ಟು ಒಂದು ಸ್ವಲ್ಪ ಆರ್ಲಕ್ಕೆ ಬಿಡಮ್ರಿ ಇದು. ಒಂದು ಸ್ವಲ್ಪ ಬಿಸಿ ಆರಲ್ರಿ. ಬಿಸಿ ಆರದ ಮ್ಯಾಗ ನಾದಂಬ್ರಿ, ಚಂದ ಆಗ್ತದೆ. ಬಿಸಿ ಬಿಸಿದು ನಾದಬಾರ್ದ್ರಿ, ಬಿಸಿ ಆರದ ಮೇಲೆ ನಾದ್ಬೇಕ್ರಿ ಇದು. ನೋಡ್ರಿ, ಈಗ ಇದು ಆರೈತ್ರಿ. ಈಗ ನಾದ್ತೀನಿ ನೋಡ್ರಿ. ಚಂದಾಗಿ ಹದವಾಗಿ ನಾದ್ಬೇಕ್ರಿ ಇದು. ನಾವು ಎಷ್ಟು ಹದವಾಗಿ ನಾದ್ತೀವಲ್ರಿ ಅಷ್ಟು ಚಂದ ಕಡುಬು ಆತವ್ರಿ. ನೋಡ್ರಿ, ಈ ರೀತಿ ನಾದ್ತೀವ್ರಿ ನೋಡ್ರಿ.
ಮಮ್ಮಿ.
ಓ.
ಈಕಿ ನೋಡಿಲಿ.
ಮಯೂರಿ, ಬೋರ್ವೆಲ್ ಚಾಲು ಮಾಡ್ಲತ್ತಾರ್ರಿ. ನೀರು ಖಾಲಿ ಆಗ್ಯಾವ್ರಿ ಮನ್ಯಾಗ, ನೀರು ತಗೋಬೇಕಲ್ರಿ.
ಬುಕ್ಕೋಟ್ ಆಗೋ ಮಾಡಕತ್ತಾಳ ನೋಡಿ ಹೇಳಿ.
ಮಯೂರಿ, ಮಯೂರಿ, ಬಾಯ್ರಿ. ಬೋರ್ವೆಲ್ ಚಾಲು ಮಾಡತ್ತಾರೆ. ಆಕಿ ಅವ್ರಿಗೆ ಕೆಲಸ ಮಾಡ್ಬಿಡಲ್ಲ ಸಣ್ಣ ಆಕಿ, ಅದಕ್ಕಿಗೆ ಕರ್ಲಿಗತ್ತಾರ್ರಿ. ಭಾಳ ಚಾವು ಮಾಡ್ತಾಳ್ರಿ ಆಕಿ ಸಣ್ಣ ಹುಡುಗಿ. ಅವ್ರು ನೀರು ತುಂಬಕತ್ತೇಳಿ ಬೋರ್ವೆಲ್ ಚಾಲು ಮಾಡತ್ತಾರ್ರಿ. ಅವ್ರಿಗೆ ಅಡ್ಡಾಡಿ ಹೋಗ್ಲತ್ತಾಳ್ರಿ, ಕೆಲಸ ಮಾಡ್ಬಿಡಲ್ಲ ಅವ್ರಿಗೆ. ಅದಕ್ಕೆ ಕರ್ಲಿಗತ್ತೀನಿ ರೀ ಆಕಿಗೆ. ಈ ರೀತಿ ನಾದ್ಕೊಳ್ಳೋದ್ರಿ. ಇಷ್ಟು ಹದ ಆದ್ಮ್ಯಾಗ ಬೇಕಂದ್ರೆ ತಣ್ಣೀರ್ನು ಹಾಕೋಬೋದ್ರಿ, ನಡೀತದ್ರಿ. ಆದ್ರೆ ಬಿಸಿನೀರು ಉಳ್ದು ಅಂದ್ರೆ ಬಿಸಿನೀರ್ಲಿಂದ ನಾದ್ಕೋಬೋದ್ರಿ. ನಾ ಬಿಸಿನೀರ್ಲೇನೆ ನಾದಗತ್ತೀನಿ ರೀ, ಯಾಕೆ ನಾ ಉಳ್ದಾವ್ರಿ ಬಿಸಿನೀರು. ಅದ್ರದಿಂದ ಅದಕ್ಕಾಗಿ ಅದ್ರಿಂದನೇ ನಾದ್ಲಗತ್ತೀನಿ ರೀ ಬಿಸಿನೀರಿಂದ. ಚಂದಾಗಿ ನಾದ್ಕೋಬೇಕ್ರಿ ಹದವಾಗಿ. ನೋಡ್ರಿ, ಈ ರೀತಿ ನಾದನ್ರಿ. ದಿನ ಅಳಸಾಗ್ಬೇಕ್ರಿ, ಅಳಸ್ ಮಾಡ್ತೀನಿ ರೀ ನಾ. ನೋಡ್ರಿ, ಈ ರೀತಿ ಅಳಸ್ ನಾದ್ಬೇಕ್ರಿ. ನೋಡ್ರಿ, ಈ ರೀತಿ ಅಳಸಾಗ್ಬೇಕ್ರಿ. ಇದನ್ನ ಈ ರೀತಿ ಮಾಡ್ಕೊಳ್ಳೋದ್ರಿ. ಕೈಗೆ ಅಂಟಕತ್ತಂದ್ರೆ ಒಂದು ಸ್ವಲ್ಪ ಕೈ ಹಸಿ ಮಾಡ್ಕೊಳ್ಳೋದ್ರಿ. ಈ ರೀತಿ ಮಾಡ್ಕೊಳ್ಳೋದ್ರಿ. ಈ ರೀತಿ ಮಾಡ್ಕೊಂಡು ಇಷ್ಟಿಷ್ಟೇ ಸಾಕ್ರಿ, ಇಷ್ಟಿಷ್ಟೇ ಕಡೆಯದ್ರಿ. ಇಷ್ಟಿಷ್ಟು ಮಾಡ್ಕೊಂಡು ಇವನ್ನ ಉಂಡೆ ಮಾಡ್ಕೊಳ್ಳೋದು.
ನೋಡ್ರಿ, ಈ ರೀತಿ ಮಾಡ್ಕೊಳ್ಳೋದು. ಈ ರೀತಿ ಮಾಡಿ ಒಮ್ಮೆ ಹೊಸಿತೀವಿ ನಾವು. ನೋಡ್ರಿ, ಹಿಂಗೆ ಮಾಡೋದ್ರಿ. ಇಷ್ಟಿಷ್ಟು ಮಾಡ್ಕೊಂಡು ಹಾಕೊಳ್ಳೋದ್ರಿ. ಹಾಕೊಂಡ್ಬಿಟ್ಟು ಮತ್ತೊಂದು ಸ್ವಲ್ಪ ಕೈ ಹಸಿ ಮಾಡ್ಕೊಂಡ್ರಿ.
ಕನಕ ಒಯ್ದು ಹಾಕಿ
ಎಣ್ಣೆ ಹಚ್ಚೋ ಅವಶ್ಯಕತೆನೇ ಇಲ್ರಿ ಇದಕ್ಕೆ, ಬರೀ ನೀರು ಹಚ್ಕೊಂಡ್ರೆ ಸಾಕ್ರಿ. ನೋಡ್ರಿ, ಈ ರೀತಿ ಮಾಡೋದ್ರಿ.
ಮಯೂರನ್ ಪ್ಯಾಕೆಟ್ ಹೋಗ್ಯಾನ ನೋಡು ತುಂಬಾಗಿನ ಕೇಳಕ ಅಲ್ಲಿ ಬಾತ್ರೂಮ್ದಲ್ಲಿ.
ನೋಡ್ರಿ, ಈ ರೀತಿ ಅಷ್ಟು ಮಾಡ್ಕೊಳ್ಳೋದ್ರಿ.
ಅದು ಮತ್ತೆ ತುಂಬಿದಾರ.
ಬಡ ಬಡ ಬಡ. ಏ ಡ್ರಮ್ ತುಂಬ್ತು. ಹಿಂಗೆ ಮಾಡ್ಕೊಳ್ಳೋದ್ರಿ ಅಷ್ಟು. ಬೋರ್ವೆಲ್ ಚಾಲು ಮಾಡ್ಯಾರ ನೀರು ತಗೊಳಕ, ಅದ್ರ ಸೌಂಡ್ ಬರ್ಲಾಗತ್ತಿರ್ಬೇಕ್ರಿ. ಡಿಸ್ಟರ್ಬ್ ಆದ್ರೆ ಸಾರಿ ರೀ ಅದಕ್ಕೆ. ಈ ರೀತಿ ಬಡ ಬಡ ಮಾಡ್ಕೊತೀನಿ ರೀ.
ಪುಟ್ಟಕ್ಕ ಆಕಿ ಆಚೆ ಕಡೆ ನೀರ್ ನೋಡಕ್ ಹೋಗಂದ್ರ ಹೋಗಲ್ಲ. ಆಕಿ ಅಗೋ ಮಾಡಕತ್ತಾಳ ನೋಡೆ.
ನೋಡ್ರಿ, ಈ ಕಡುಬು ಮಾಡೋದಕ್ಕೆ ತನಕ ಈ ನೀರು ಒಂದು ಬೊಗಣೆಗೆ ಈ ರೀತಿ ನೀರು ಹಾಕೊಂಡೇನ್ರಿ. ಇದನ್ನು ಬಿಸಿ ಆಗ್ಲಿಕ್ಕೆ ಇಡ್ಬೇಕ್ರಿ, ಯಾಕಂದ್ರೆ ಕಡುಬು ಕುದ್ಲಿಕ್ಕೆ ರೀ. ಈಗ ರೀ ಈ ರೀತಿ ಒಂದು ಪಾತ್ರೆ ತೊಗೊಂಡೇನ್ರಿ. ಇದನ್ನು ಈ ಬೊಗಣಿ ಮ್ಯಾಗ ಇಟ್ಟು ಈ ರೀತಿ ಹಬೆದಾಗ ಬೇಯಿಸ್ತೀನಿ ರೀ ಈ ಕಡುಬುಗಳು. ಈಗ ಇದನ್ನು ನಾನು ಗ್ಯಾಸ್ ಮ್ಯಾಗ ಇಡಲ್ರಿ, ಒಲಿ ಮ್ಯಾಗ ಇಡ್ತೀನಿ ರೀ. ಒಲಿ ಮ್ಯಾಗ ಕುದಿಸ್ಲಿಕ್ಕೆ ಇಡ್ತೀನಿ ರೀ. ಅದಕ್ಕೆ ಈ ನೀರು ಒಲಿ ಮ್ಯಾಗ ಕುದ್ಲಿಕ್ಕೆ ಇಟ್ಟು ಬರ್ತೀನಿ ರೀ. ನಾ ಕಡುಬು ರೆಡಿ ಮಾಡೋವರೆಗೂ ನೀರು ಹೆಸರು ಬರ್ತದೆ ನೋಡ್ರಿ. ಈಗ ಈ ರೀತಿ ಕಡುಬು ಮಾಡಿವಲ್ರಿ. ಇದ್ರಾಗ ಇನ್ನೂ 2-3 ಥರ ಮಾಡ್ತಾರೆ. ಇದು ಯಾವ ರೀತಿ ಅಂತ ತೋರಿಸ್ತೀನಿ ಬರ್ರಿ. ಈ ರೀತಿ ಮಾಡಿಕೊಂಡು ಹಿಂಗೆ ಮಾಡೋದ್ರಿ. ಈ ರೀತಿನೂ ಕಡುಬು ಮಾಡ್ತಾರೆ ನೋಡ್ರಿ. ಹಿಂಗೆ ಮಾಡ್ಕೊಳ್ಳೋದ್ರಿ, ಈ ರೀತಿ ಮಾಡೋದ್ರಿ. ಜಾಸ್ತಿ ಏನು ಹಿಡಿಬೇಕಾಗಿಲ್ರಿ. ಇವ್ರು ಎಷ್ಟು ಮಾಡಕ್ಕೆ ಎಷ್ಟು ಹಿಟ್ಟು ಹಿಡಿತೀವಲ್ರಿ ಅಷ್ಟು ಹಿಡಿದ್ರಿ. ನೋಡ್ರಿ, ಈ ರೀತಿ ಮಾಡ್ಕೊಳ್ಳೋದ್ರಿ. ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡೋದ್ರಿ, ಮುಗೀತ್ರಿ. ಇಷ್ಟೇ ನೋಡ್ರಿ. ಹಿಂಗೆ ಮಾಡೋದು, ಈ ರೀತಿ ಮಾಡ್ಕೊಂಡ್ರೆ ಮುಗೀತ್ರಿ. ಈ ರೀತಿನೂ ಮಾಡ್ತಾರೆ. ಈ ಬಟ್ಟೆಗಳದು ಮಡ್ಸಿದ್ರೆ ಮುಗೀತ್ರಿ, ಅದು ರೆಡಿ ಐತ್ರಿ. ನೋಡ್ರಿ, ಎಷ್ಟು ಈಸಿ ಅದ ನೋಡ್ರಿ. ಈ ರೀತಿ ಮಾಡ್ಕೊಂಡು ಹಿಂಗೆ ಮಾಡಿಬಿಡೋದ್ರಿ, ಮುಗೀತ್ರಿ. ಇನ್ನೂ ಒಂದು ರೀತಿ ಯಾವ ರೀತಿ ಅಂದ್ರೆ ಈ ರೀತಿ ಗುಂಡಕ್ಕೆ ಮಾಡ್ಕೊತಾರ್ರಿ. ಗುಂಡಕ್ಕೆ ಮಾಡ್ಕೊಂಡು ಇದನ್ನ ಈ ರೀತಿ ಸ್ವಲ್ಪ ಕೈ ಹಸಿ ಮಾಡ್ಕೊಳಮ್ರಿ, ಹಿಟ್ಟು ಹತ್ಕೋತದ್ರಿ. ಈ ರೀತಿ ಮಾಡ್ತಾರೆ. ಇದನ್ನ ಬುಟ್ಟಿಗತ್ಲೆ ಮಾಡ್ಕೋತಾರೆ. ಇದಕ್ಕೊಂದು ಸ್ವಲ್ಪ ಹಿಟ್ಟು ಜಾಸ್ತಿ ಬೇಕಾಗ್ತದ್ರಿ, ಅಂದ್ರೆ ಒಂದು ಸ್ವಲ್ಪ ಹಿಡಿಯೋದ್ರಿ, ಬುಟ್ಟಿ ಆದಂಗೆ ಆಗ್ತಾರೆ. ಹಿಂಗೆ ಮಾಡಿದ್ರೆ ತೆಳ್ಳಗಾಗ್ತದ್ರಿ. ಈ ರೀತಿನೂ ಮಾಡ್ಕೋತಾರೆ ನೋಡ್ರಿ.
ಇವ್ರಿಬ್ರು ಸೇರ್ಕಿರ ನನ್ ತಲಿ ಔಟ್ ಮಾಡ್ತಾರ ನೋಡೆ.
ಈ ರೀತಿ ಮಾಡ್ಕೊಂಡ್ರೆ ನಡೀತದ್ರಿ. ನಾವು ಗುಂಡಕ್ಕೆ ಮಾಡ್ಕೋತೀವ್ರಿ.
ಯಾವ ಗಜ್ಜು ಕೊಟ್ಟನಿಂದ್ರಲ್ಲ ಪ್ಯಾಂಟ್ ಎಲ್ಲ ಹರ್ಕೊಂಡು ನೋಡು.
ಈ ರೀತಿ ಗುಂಡಕ್ಕೆ ಮಾಡ್ಕೋತ್ರಿ, ನಡೀತದ್ರಿ. ಇಷ್ಟು ಮಾಡಿದ್ರೆ ಸಾಕ್ರಿ. ಈ ರೀತಿ ಮಾಡಿದ್ರೆ ಈಗ ಇವು ನೀರು ಹೆಸರು ಬರ್ಲಿಕ್ಕೆ ಇಟ್ಟೀನಿ ರೀ.
ಎದ್ರ ಕೆಲಸ ಮಾಡ್ಕೋತ ನೀವು ಜನ
ನೀರು ಹೆಸರು ಬಂದ್ಗಡೆ ಇವನ್ನ ಕುದ್ಲಿಕ್ಕೆ ಇಟ್ಬಿಡಮ್ರಿ. ಇವು ಉಗ್ದಾಗ ಕುದಿಸಾವ ರೀ. ಉಗ್ದಾಗ ಕುದಿಸಿ ಅಡ್ಗೆ ಮಾಡಿ ಊಟ ಮಾಡಿದ್ರೆ ಭಾಳ ಹೆಲ್ತಿಗೆ ಭಾಳ ಒಳ್ಳೇದ್ರಿ. ಈ ಆಯ್ಲಿ ಫುಡ್ ತಿನ್ನೋದಕ್ಕಿಂತ ಈ ರೀತಿ ಅಂದ್ರೆ ಬಾಯ್ಲ್ ಮಾಡಿದ್ರೆ ಅಂದ್ರೆ ನೀರು ಹಬೆದಾಗ ಕುದಿಸಿರುವಂಥದ್ದು ಯಾವುದೇ ತಿಂಡಿ ಇರಲಿ, ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಅದು. ಈ ರೀತಿ ಪೂರ ಮಾಡ್ಕೋತೀನಿ ರೀ.
ಈ ಕಡುಬನ್ನ ಆರದ ಮೇಲೆ ತಿನ್ನೋಕೆ ಇಷ್ಟಪಡಲ್ರಿ ಕೆಲವೊಬ್ರು, ಅಷ್ಟೇನು ತೊಂದರೆ ಬೇಡ್ರಿ. ಇದನ್ನು ಮತ್ತೆ ಬಿಸಿ ಮಾಡಿಕೊಂಡು ತಿನ್ಬೋದು ರೀ. ಈಗ ಮಧ್ಯಾಹ್ನಕ್ಕೆ ಮಾಡಿದೆ ಅಂದ್ರೆ ರಾತ್ರಿ ಊಟಕ್ಕೆ ಇನ್ನೂ ಉಳ್ದಿದ್ದು ಅಂದ್ರೆ ಬಿಸಿ ಇದ್ದು ಅಂದ್ರೆ ತಿನ್ಬೋದು ರೀ. ಆ ರೀತಿ ಇರ್ತದಲ್ರಿ. ಆ ರೀತಿ ಇದ್ದಾಗ ಏನು ಮಾಡ್ಬೇಕಂದ್ರೆ ಮತ್ತೊಂದು ಪಾತ್ರೆಗೆ ನೀರು ಹಾಕಿ, ಯಾವುದ್ರಲ್ಲಿ ನಾವು ಇದು ಬೇಯಿಸ್ಕೊಂಡಿತ್ತು ಯಾವ ಪಾತ್ರೆನಲ್ಲಿ ಬೇಯಿಸಿರ್ತೀವಲ್ರಿ ಅದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಮತ್ತು ಅದ್ರ ಮ್ಯಾಗೆ ಇಟ್ಟರೆ ಆಯ್ತು ರೀ. ಮತ್ತು ಸ್ವಲ್ಪ ಬಿಸಿ ಕೊಯ್ದಾಡ ನೀರು ಮ್ಯಾಗ ಇಟ್ರೆ ಸಾಕ್ರಿ, ಮತ್ತು ಬಿಸಿ ಆಗಿಬಿಡ್ತಾವೆ ರೀ. ಬಿಸಿ ಬಿಸಿ ಕಡುಬು ತಿನ್ಬೋದು ರೀ. ಮತ್ತು ಆ ರೀತಿ ತಿನ್ಬೇಕಂತ ಏನೂ ಇಲ್ರಿ ಇದಕ್ಕೆ. ನೋಡ್ರಿ, ಈಗ ಪೂರ್ತಿ ಮಾಡೋದಾಗ್ಯದ್ರಿ. ಈಗ ಇದಕ್ಕೆ ಸ್ವಲ್ಪ ನೀರು ತೋರ್ಸಮ್ರಿ. ಈ ರೀತಿ ಹಸಿ ಮಾಡಿದ್ರೆ ಸಾಕ್ರಿ. ಈಗ ಇವು ಅಷ್ಟನ್ನು ಇದ್ರೊಳಗೆ ಹಾಕಮ್ರಿ. ನೀರು ಹೆಸರು ಬಂದಿರ್ಬೇಕ್ರಿ. ಈಗ ಒಲೆ ಮ್ಯಾಗ ಇಟ್ಟು ಬಂದೀನಿ ರೀ. ಈಗ ಇವು ಅಷ್ಟನ್ನು ಇದ್ರೊಳಗೆ ಹಾಕ್ತೇನೆ ರೀ. ಪೂರ್ತಿಯಾಗಿ ಇದ್ರೊಳಗೆ ಹಾಕ್ಕೊಂಡು ಒಂದೇ ಸಾರಿಗೆ ಆಗ್ತದೆ ರೀ. ಹಾಕೊಂಡು ಒಲೆ ಮ್ಯಾಗ ಇಟ್ಬಿಡಮ್ರಿ ಕುದಿಲಿಕ್ಕೆ. ಭಾಳ ಅಂದ್ರೆ ಏನು ಟೈಮ್ ಜಾಸ್ತಿ ಬೇಕಾಗಿಲ್ಲ, ಒಂದು 10-15 ನಿಮಿಷದಾಗ ಕುದೀತದ್ರಿ ಇದು. 10-15 ನಿಮಿಷ ಸಾಕ್ರಿ. ಒಲೆ ಮ್ಯಾಗ ಜಲ್ದಿನೇ ಕುದೀತದ್ರಿ. ಇಡ್ಲಿ ಪಾತ್ರೆಗೂ ಇಡ್ಬೋದು ರೀ. ನಿಮ್ಮ ಇಡ್ಲಿ ಪಾತ್ರೆ ಇಡೋ ರೀತಿ ಇತ್ತಂದ್ರೆ ಇಡ್ಬೋದು ರೀ. ನಮ್ಮ ಇಡ್ಲಿ ಪಾತ್ರೆ ಸ್ವಲ್ಪ ಜಾಸ್ತಿ ತೂತು ಇದು ಅವ ರೀ, ಕಡುಬು ಒಳಗೆ ಬೀಳ್ತಾವೆ ರೀ. ಹಾಗಾಗಿ ನಾ ಈ ರೀತಿ ಮಾಡ್ಲಕತ್ತೀನಿ ರೀ. ಇಡ್ಲಿ ಪಾತ್ರೆ ಇಲ್ಲದೆ ಇರೋರಿಗೂ ಈ ರೀತಿ ಮಾಡ್ಬೋದಂತ ಹೆಲ್ಪ್ ಆಗ್ತದೆ ಅಂತೇಳಿ ನಾ ಈ ರೀತಿನೇ ತೋರ್ಸ್ಕೊತೀನಿ ರೀ. ನಾವು ಹಳ್ಳೀಲಿ ಅಂದ್ರೆ ನಮ್ಮ ಊರಾಗಿದ್ದಾಗ ನಾವು ಒಂದು ಪಾತ್ರೆಗ ಜೋಳದ ರೌದಿ ಇರ್ತದಲ್ರಿ, ರೌದಿ ಇಟ್ಟು ಮಾಡ್ತಿದ್ವಿ. ಈಗ ಇಲ್ಲಿ ಜೋಳದ ರೌದಿ ಎಲ್ಲ ಸಿಗಲ್ಲಲ್ರಿ. ಈ ರೀತಿ ಮಾಡೋದು ತೋರಿಸ್ಕೊತೀನಿ ರೀ. ಜೋಳದ ರೌದಿ ಇಟ್ಟು ಮಾಡಿದ್ರು ಚಂದ ಆಗ್ತಾವ್ರಿ ನೋಡ್ರಿ. ಈ ರೀತಿ ಹಾಕಿ ನೋಡ್ರಿ. ಈ ರೀತಿ ಹಾಕ್ಬಿಟ್ಟು ಒಲೆ ಮ್ಯಾಗ ಇಟ್ಬಿಡಮ್ರಿ. ನೀರು ಹೆಸರು ಬಂದಿರ್ಬೇಕ್ರಿ. ಬರೀ ಒಲೆ ಮ್ಯಾಗ ಇಡ್ತೀನಿ ನೋಡ್ರಿ. ಈಗ ಒಲೆ ಉರ್ಲಿಗತ್ತದ್ರಿ, ನೀರನ್ನು ಹೆಸರು ಬಂದಾವ್ರಿ. ಈಗ ಇದು ಒಲೆ ಮ್ಯಾಗ ಇಟ್ಬಿಡಮ್ರಿ ನೋಡ್ರಿ. ಈಗ ಇದನ್ನು ಒಲೆ ಮ್ಯಾಗ ಇಡ್ತೀನಿ ರೀ. ಈ ರೀತಿ ಇಟ್ಬಿಡೋದ್ರಿ. ಬರೀ ಎಲ್ಲಿ ಹೋಗಿ ಆದ್ರೆ ಹವಾ ಹೋಗ್ಬಾರ್ದ್ರಿ ಹೊರಗೆ. ಈ ರೀತಿ ಕರೆಕ್ಟಾಗಿರುವಂಥ ಪಾತ್ರೆನೇ ಇಡ್ಬೇಕ್ರಿ. ಈಗ ಇದಕ್ಕೆ ಮ್ಯಾಗ ಮುಚ್ಬೇಕ್ರಿ. ಮುಚ್ಚೋಕೆ ಮೊದಲು ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ತಣ್ಣೀರು ಹೊಡಿಬೇಕ್ರಿ ಇದಕ್ಕೆ. ಈ ರೀತಿ ಹೊಡೆದಾಗ ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ ಬೆಂದ ಮ್ಯಾಗ. ಮುಚ್ಚಿಬಿಡೋದ್ರಿ. ಈ ರೀತಿ ಮುಚ್ಚಿ ಇಟ್ಬಿಡೋದ್ರಿ. ಈಗ ಒಂದು 15 ನಿಮಿಷ ಇದ್ರ ಕಡೆ ತಲೆನೇ ಹಾಕೋದು ಬೇಡ್ರಿ. 15 ನಿಮಿಷದ ನಂತರ ತೋರಿಸ್ತೀನಿ ರೀ ಇವು ಯಾವ ರೀತಿ ಕುದ್ದಾವ ಅಂಥೇಳಿ. ಪುಂಡಿ ಪಲ್ಯ ಅಂತೂ ಮುಗ್ದಾದ್ರಿ ಅವಾಗಲೇ. ಈಗ ಕಡುಬಿಗೂ ರೆಡಿ ಮಾಡಿ ಕುದ್ಲಿಕ್ಕೆ ಇಟ್ಟು ಬಂದೇನಿ ರೀ ಒಲೆ ಮ್ಯಾಗ. ಅದು ಈಗ ಒಂದು 15 ನಿಮಿಷದಾಗ ಕುದೀತದ್ರಿ. 15 ನಿಮಿಷ ಬೇಕೇ ಕುದಿಲಿಕ್ಕೆ. ಅದು ಕುದಿಲ್ರಿ. ಅದು ಕುದ್ದ ಮ್ಯಾಗ ಮುಂದಿನ ಕೆಲಸ ಶುರು ಮಾಡಮ್ರಿ. ಬಟ್ಟೆ ಒಗ್ಲಿಗತ್ತಾರ್ರಿ, ನಮ್ಮ ತಂಗಿ ಒಗ್ಲಿಗತ್ತಾಳ್ರಿ. ಅವ್ರು ಮೂರು ಜನ ಕಲ್ತು ಬಟ್ಟೆ ಒಗ್ಲಿಗತ್ತಾರ್ರಿ. ಅಂದ್ರೆ ನನ್ನ ಮಕ್ಳಿಬ್ರು, ನಮ್ಮ ತಂಗಿ ಮೂರು ಜನ ಕಲ್ತು ಬಟ್ಟೆ ಒಗ್ಲಿಗತ್ತಾಳ್ರಿ. ಅವ್ರು ಯಾವ ರೀತಿ ನಡ್ಸ್ಯಾರ ಅಂತ ತೋರಿಸ್ತೀನಿ ಬರ್ರಿ ನಿಮಗೆ. ಬಟ್ಟೆ ಒಗೆಯೋದ್ರಿಂದ ನೀರು ಚೆಲ್ಲಗತ್ತಾರ್ರಿ, ಹಾಗೆ ಆಟ ಆಡ್ಲಗತ್ತಾರ್ರಿ. ಬರ್ರಿ, ಅವರು ಯಾವ ರೀತಿ ಬಟ್ಟೆ ಒಗ್ಲಿತ್ತಾರ ನಿಮಗೆ ತೋರಿಸ್ತೀನಿ ಬರ್ರಿ. ಹ್ಯಾಂಗೆ ಮಾಡ್ಲತ್ತಾರ ನೋಡ್ಗತ್ರಿ ಬರ್ರಿ. ನೋಡ್ರಿ ಹ್ಯಾಂಗೆ ಮಾಡ್ಲತ್ತಾರ ನೋಡ್ರಿ ಅವರು. ಮೂರು ಜನ ಸೇರಿ ಬಟ್ಟೆ ಒಗ್ಲಿಗತ್ತಾರ್ರಿ ಅವರು. ಆಕಿಗೆ ಬಟ್ಟೆನೂ ಒಗಿ ಗುಡಲಾಗ್ಯಾಡ್ರಿ, ತಾವು ಒಗ್ಯಲಾಗ್ಯಾರ, ಆಕಿಗೂ ಒಗಿ ಗುಡಲಾಗ್ಯಾರ ಅವರು.
ನನ್ನ ಮೈ ಬೇಸ್ಯಾರ ಪೂರಾ ಇಬ್ರು ಸೇರಿ.
ನೋಡ್ರಿ ಹ್ಯಾಂಗೆ ಮಾಡ್ಲತ್ತಾರ್ರಿ ಆಕಿಗೆ. ಪಾಪ ಆಕಿ ಒಗಿಲಿಗತ್ತಾಳ್ರಿ, ಆಕಿಗೂ ಒಗಿ ಗುಡಲಾಗ್ಯಾರ ಅವರು. ನೋಡ್ರಿ ಇಲ್ಲಿ ಹಾಯ್ ಮಾಡ್ರಿ.
ಇವತ್ತು ಬಿಸಿಲು ಬಿದ್ದದ್ರಿ. 3-4 ದಿವಸದಿಂದ ಮಳಿನೇ ಮಳಿ ಹತ್ತಿತ್ತು ರೀ. ಇವತ್ತು ಬಿಸಿಲು ಬಿದ್ದದ ನೋಡ್ರಿ. ಬಟ್ಟೆನೇ ಒಣಗಲಾಗಿದ್ರಿ. ಇವತ್ತೊಂದು ಸ್ವಲ್ಪ ಬಟ್ಟೆ ಒಣಗಲಕತ್ತವ್ರಿ ಬಿಸಿಲು ನೋಡಿದ್ರ. ನೋಡ್ನ ಕೆಲಸ ಅದ ರೀ, ಕೆಲಸ ಮುಗಿಸ್ಕೋಬೇಕ್ರಿ ಇನ್ನು. ಈಗ ಇನ್ನು ಎಣ್ಣೆ ಹೊಡ್ಲಿಕ್ಕೆ ಹೋಗ್ಯಾರ ನಮ್ಮ ಮನೆಯವರು. ಈಗ ತೊಗರಿ ಬಿತ್ತಿ ನಾವು 20 ದಿವಸ ಆಯ್ತಲ್ರಿ. 20 ದಿವ್ಸದ ಮ್ಯಾಗ ಎಣ್ಣೆ ಹೊಡ್ಲಿಕತ್ತಾರ ರೀ. ಹುಲ್ಲಿನ ಎಣ್ಣೆ ಹೊಡಿತಾರೆ ರೀ. ಅದಕ್ಕೀಗ ಹೋಗ್ಯಾರ. 2-3 ದಿವ್ಸದ ಹಿಂದೆ ಹೊಡಿಬೇಕಾಗಿತ್ತು ರೀ. ಮಳೆ ಕಂಟಿನ್ಯೂ ಬರ್ಲಿಕತ್ತದ್ರಿಂದ ಹೋಗೋದಾಗಿದ್ದಿಲ್ಲ ರೀ. ಅದಕ್ಕೆ ಇವತ್ತು ಮಳೆ ಇಲ್ಲ ಅಂತ ಹೇಳಿ ಇವತ್ತು ಹೋಗ್ಯಾರ ರೀ. ಎಣ್ಣೆ ಹೊಡ್ಲಿಕ್ಕೆ ಹೋಗ್ಯಾರ ರೀ. ಅವ್ರು ಬರೋ ಮಧ್ಯಾಹ್ನ ಸಾಯಂಕಾಲ ಬರ್ತಾರೆ ಅವರು. ಈಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ನಾವು ಕಡಬ ಪುಂಡಿ ಪಲ್ಯದ ಮಾಡಕತ್ತಿದ್ದೇವೆ ರೀ. ಈಗ ಟೈಮ್ ಬಂದು 12 ಗಂಟೆ ಆಗೈತೆ ರೀ. ಆಲ್ರೆಡಿ ಊಟದ ಟೈಮ್ ಇನ್ನೊಂದು 2 ಗಂಟೆದಾಗ ಊಟದ ಟೈಮೇ ಆಗ್ತದೆ ರೀ. ಬಿಸಿ ಬಿಸಿದು ಊಟ ಮಾಡ್ಲಿಕತ್ತೇಳಿ ಮಾಡ್ಲಕತ್ತಿದ್ದೇವೆ ರೀ. ಹಾಗಾಗಿ ನಾನು ಮಕ್ಕಳು ಚಿಕ್ಕವರಿದ್ದಾಗ ಯಾವ ರೀತಿ ಇದ್ರ ಅಂತೇಳಿ ಅವ್ರ ಫೋಟೋ ಅದ ರೀ. ಆ ಫೋಟೋ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತೇಳಿ ತೋರಿಸ್ತೀನಿ ರೀ. ಈ ಫೋಟೋ ನೋಡ್ರಿ, ಇದು ನನ್ನ ದೊಡ್ಡ ಮಗಳು ಮತ್ತು ನನ್ನ ಮಗ ರೀ. ಅವ್ರು ಸಣ್ಣ ವಯಸ್ಸದಾಗ ಫೋಟೋ ತೆಗೆದು ಫೋಟೋ ಅದ ರೀ. ಈ ನನ್ನ ಮಗಳು ಇದ್ರಾಗ 2 ವರ್ಷದಾಗ ಹೇಳ್ಯಾರ. ನನ್ನ ಮಗ ಒಂದು 8-9 ತಿಂಗಳದ ಮಗ ಅದವನಿದ್ದನ್ ರೀ, ಅಷ್ಟೇ ರೀ. ಅದು ನನ್ನ ಮಗಳು 8 ತಿಂಗಳದಾಗ ಇದ್ದಾಗಿನ ತೆಗ್ಸಿದದ ನೋಡ್ರಿ ಅದು. ನನ್ನ ದೊಡ್ಡ ಮಗಳು 8 ತಿಂಗಳು ಕೂಸಿದ್ದಳ್ರಿ, ಅವಾಗ ತೆಗ್ಸಿದದ ರೀ. ಈ ಫೋಟೋನು ಅವಾಗಿಂದೇ ರೀ. ನನ್ನ ಮಗಳು 8 ತಿಂಗಳು ಮಗು ಇದ್ದಾಗ ಪಾರ್ಕಿಗೆ ಹೋಗಿದ್ದೇವೆ ರೀ. ಆ ಪಾರ್ಕ್ನಾಗ ತೆಗೆಸ್ಕೊಂಡಿದ್ದೇವೆ ರೀ ಈ ಫೋಟೋ. ಇದು ನೋಡ್ರಿ, ನಮ್ಮ ಮದ್ವೆ ಆದ್ಮ್ಯಾಗ ತೊಗೊಂಡಿರೋ ಫಸ್ಟ್ ಫೋಟೋ ರೀ ಇದು. ಅಂದ್ರೆ ಮದ್ವೆ ನಂತರ ಫಸ್ಟ್ ಫೋಟೋ ಮಾಡ್ಕೊಂಡಿದ್ದೇವೆ ರೀ. ಈ ಡ್ರೆಸ್ಸ ನಾನೇ ಹೊಲ್ದಿರುವಂಥ ಡ್ರೆಸ್ ಅದ ನೋಡ್ರಿ ಇದು. ಈಗ ನನಗೆ ಹೊಲಿಗೆ ಬರಂಗಿಲ್ಲ ರೀ. ಅವಾಗ ನಾ ಕಲೀಲಿಗತ್ತಿದ್ದೆ ರೀ. ಆ ಟೈಮ್ನಾಗ ಹೊಲ್ದಿನ ಈ ಡ್ರೆಸ್ ನೋಡ್ರಿ. ಅವಾಗ ಇವ್ರು ಈ ರೀತಿ ಇದ್ವಿ ನೋಡ್ರಿ ನಾವು. ಇವೆಲ್ಲ ನನ್ನ ಮಗಳು ತೊಗೊಂಡು, ದೊಡ್ಡ ಮಗಳು ರೀ ಕನಕ, ದೊಡ್ಡ ಮಗಳು ತೊಗೊಂಡಿರುವಂಥ ಪ್ರೈಸ್ ರೀ. ಕಲಿಯೋದ್ರಾಗ ತೊಗೊಂಡಾಳ್ರಿ. ಒಂದು ಅಂಕರ ಕನ್ನಡ ಕಂಠಪಾಠ ಮಾಡೋದ್ರದಾಗ ಫಸ್ಟ್ ಪ್ರೈಸ್ ತೊಗೊಂಡಾಳ್ರಿ. ಹಾಗೆ ತಾಲೂಕು ಮಟ್ಟಕ್ಕೂ ಹೋಗ್ಯಾಳ್ರಿ ಆಕಿ. ತಾಲೂಕು ಮಟ್ಟದಾಗ ತರ್ಡ್ ಪ್ರೈಸ್ ತೊಗೊಂಬಂದಾಳ್ರಿ ನೋಡ್ರಿ. ಎರಡು ಕಲಿಯೋದ್ರಾಗ ಫಸ್ಟ್ ಬಂದಿದ್ದಾವ ರೀ. ಒಂದು ಆಕಿ ಸಾಲ್ಯಾಗ ಪ್ರಬಂಧ ಪ್ರತಿಭಾ ಕಾರಂಜಿದಾಗ ಕನ್ನಡ ಕಂಠಪಾಠ ಮಾಡಿದ್ರೆ ತೊಗೊಂಡಾಳ್ರಿ. ಒಂದು ಅಂಕರ ಯಾವುದೋ ರನ್ನಿಂಗ್ ರೇಸನ್ ಯಾವುದೋ ಒಂದು ಸ್ಪೋರ್ಟ್ಸ್ನ್ಯಾಗ ಫಸ್ಟ್ ಬಂದು ತೊಗೊಂಡಾಳ್ರಿ. ಇಷ್ಟು ನಮ್ಮ ಫೋಟೋ ಅವ ನೋಡ್ರಿ. ಆ ಗಾಜಿನ ಬಣ್ಣಾಗ ಉಪ್ಪಿನಕಾಯಿ ಹಾಕಿ ಇಟ್ಟೇನ್ರಿ. ಇನ್ನೂ ಸ್ವಲ್ಪ ಅದು ಕೊಳಿಬೇಕಲ್ರಿ ಉಪ್ಪಿನಕಾಯಿ, ಅದಕ್ಕೆ ಅಲ್ಲಿ ಇಟ್ಟೇನ್ರಿ. ಹುಡುಗರು ಕೆಳಗಿಟ್ರೆ ಹುಡುಗರು ತಗೋತ ಅಂತೇಳಿ ಕೊಳಿಬೇಕಾರೆ ಕೊಳದ ಮ್ಯಾಗ ತಿಲ್ಲಕತ್ತವ್ರು ನೋಡ್ರಿ. ಈಗ 15 ನಿಮಿಷ ಆಗೈತ್ರಿ. ಕುದ್ದ ಏನು ಮಾಡ್ಯಾರ ನೋಡಂಬರ್ರಿ. ವಾವ್, ನೋಡ್ರಿ ಕುದ್ದವ್ರಿ, ಎಷ್ಟು ಸಖತ್ತಾಗಿ ಕುದ್ದಾವ ನೋಡ್ರಿ. ರಸ್ತ್ ರೆಡಿ ಆಗ್ಯದ್ರಿ ಇದು. ಈಗ ಇದನ್ನು ಇಳಿಸ್ಬಿಡ್ತೀನಿ ರೀ. ಇಳಿಸ್ಬಿಡಮ್ರಿ ಇದನ್ನು.
ನೋಡ್ರಿ, ಈಗ ಕುದ್ದಾವಲ್ರಿ, ತೆಗಿಲಿಕ್ಕೆ ಇವು. ನೋಡಿ, ಸಖತ್ತಾಗಿ ಕುದ್ದಾವ ಮಾತ್ರ ರೀ. ಈಗ ಇದನ್ನು ಯಾವ ರೀತಿ ತೆಗಿಬೇಕಂತ ತೋರಿಸ್ತೇನೆ. ಈಗ ಬಿಸಿ ಅವಲ್ರಿ. ಈಗ ಫಸ್ಟ್ ಇವಕ್ಕೆ ತಣ್ಣೀರು ಹಾಕ್ಬೇಕ್ರಿ. ಈ ರೀತಿ ಎಲ್ಲದ್ರ ಮ್ಯಾಗ ತಣ್ಣೀರು ಹಾಕ್ಬೇಕ್ರಿ. ನೋಡ್ರಿ, ಈ ರೀತಿ ಕೆಳಗೆ ಪಾತ್ರೆ ಇರ್ಬೇಕ್ರಿ, ಮತ್ತೆಲ್ಲ ಚೆಲ್ಲಿ ಬಿಡ್ತಾರೆ. ಈ ರೀತಿ ಹಾಕ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ಇವನ್ನ ಹಿಡಿಬೇಕ್ರಿ. ಈ ರೀತಿ, ಈ ರೀತಿ ಮಾಡ್ಬೇಕು. ಆವಾಗ ಇವು ಬಿಡ್ತಾವ್ರಿ ನೋಡ್ರಿ. ನೋಡ್ರಿ, ಈ ರೀತಿ ಆತವ್ರಿ. ಈ ರೀತಿ ಆದಾಗ ಇವನ್ನ ಒಂದು ಪಾತ್ರೆಗೆ ತಗೊಂಡ್ರೆ ಮುಗೀತ್ರಿ. ನೋಡ್ರಿ, ಇವನ್ನ ನೋಡ್ರಿ, ಆಯ್ತು ನೋಡ್ರಿ. ಇಷ್ಟು ಮಾಡಿದ್ರೆ ಮುಗೀತ್ರಿ ಇದ್ರದ್ದು. ಮಸ್ತ್ ಆಗ್ಯಾವ್ರಿ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಆಗ್ಯಾವ್ರಿ, ಮೆತ್ತಾಗ ಸಖತ್ತಾಗ್ಯಾವ್ರಿ. ಇವನ್ನ ತೆಗೆದು ಮುಚ್ಚಿಟ್ಬಿಡ್ತೇನೆ ರೀ. ಈಗ ಒಂದು ಪಾತ್ರೆ ಬುಡಕ್ಕೆ ಇಡ್ತೇನೆ. ಈ ಥರದ್ದು ಒಂದು ಗಂಗಾಳ ಇಟ್ಟು ಇಡ್ತೇನೆ ರೀ. ಮುಗೀತ್ರಿ ಇಷ್ಟು ಇಟ್ಬಿಟ್ರೆ. ನೋಡ್ರಿ, ಈಗ ಊಟ ಮಾಡಕತ್ತಿದ್ದೇವ್ರಿ ನಾವು. ಎಲ್ಲರೂ ಊಟ ಮಾಡಮ್ ಬರ್ರಿ. ಈಗ ಹೆಂಗಾಗತ್ತ ತಿಂದು ಹೇಳ್ತಾರೆ ನೋಡ್ರಿ. ಈಗ ಊಟ ಮಾಡ್ರಿ.
Super super.
Super ಆಗ್ಯಾವತ್ರಿ. ಈಗ ನಾವು ಊಟ ಮಾಡ್ತೀವ್ರಿ. ಎಲ್ಲರೂ ಊಟ ಮಾಡಮ್ ಬರ್ರಿ. ಊಟ ಮಾಡಿಬಿಟ್ಟು ಸಿಗ್ತೀವ್ರಿ.
ಬಾಯ್.